ಕರುನಾಡಿನ ಅನ್ನದಾತರಿಗೆ ತಟ್ಟಿದೆ ಬೆಲೆ ಇಳಿಕೆಯ ಶಾಕ್. ಕೆಜಿ ಟೊಮ್ಯಾಟೊಗೆ ಎರಡು ರೂಪಾಯಿ ಹಾಕಿದೆ, ಬದನೆಕಾಯಿಗೆ ಮೂರು ರೂಪಾಯಿ ಹಾಕಿದೆ. ಎಪಿಎಂಸಿ ಮಾರ್ಕೆಟ್ಗೆ ತರಕಾರಿ ತಂದಂತಹ ರೈತರಿಗೆ ಆಘಾತ ಎದುರಾಗಿದೆ ಬೆಲೆಯನ್ನ ನೋಡಿ. ಗದಗ ಎಪಿಎಂಸಿ ಮಾರುಕಟ್ಟೆಯಲ್ಲಿ ತರಕಾರಿಯ ದರ ಈ ರೀತಿಯ ಕುಸಿತ ಆಗಿದೆ. ಇಪ್ಪತ್ತು ಮೂವತ್ತು ಕೆಜಿ ಟೊಮ್ಯಾಟೊ ಟ್ರೇಗೆ ಐವತ್ತು ರೂಪಾಯಿ ಮಾತ್ರ, ಹದಿನೇಳು ಕೆಜಿ ಬದನೆಕಾಯಿ ಟ್ರೇಗೆ ಐವತ್ತು ರೂಪಾಯಿ ದರ. ಮಾರ್ಕೆಟ್ನಲ್ಲಿ ಟೊಮ್ಯಾಟೊವನ್ನ ಸುರಿದು ರೈತರು ಹೀಗಾಗಿ ಆಕ್ರೋಶ ಹೊರಹಾಕಿದ್ದಾರೆ. Asianet Suvarna News ಮುಂದೆ ಅನ್ನದಾತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಟೊಮೆಟೊ ಹಾಗೂ ಬದನೆಕಾಯಿಗೆ ಒಂದು ಟ್ರೇಗೆ ಐವತ್ತು ರೂಪಾಯಿಗೆ ಕೇಳ್ತಾ ಇದ್ದಾರೆ. ಹೀಗಾಗಿ ಸಹಜವಾಗಿ ರೈತರು ಆಕ್ರೋಶಗೊಂಡಿದ್ದಾರೆ. ನಾವೀಗ ಗದಗ ನಗರದ ಎ ಪಿ ಎಂ ಸಿ ಯಲ್ಲಿದ್ದೇವೆ. ಕೆಲ ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟಕ್ಕೆ ಆಗುತ್ತೆ, ಹೆಂಗೈತೆ ರೇಟ್?
ಐವತ್ತು ರೂಪಾಯಿ ಮಾರ್ತೇವ್ರಿ ಟೊಮೆಟೊ. ನಾವು ರೈತರು ಗದಗ ಜಿಲ್ಲಾದೊಳಗ ಐವತ್ತು ರೂಪಾಯಿದಿಂದ ಹಿಡಿದು ಅರವತ್ತು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕಡೆದ್ ಇಷ್ಟ ಮಾರ್ತೇವ್ರಿ. ಇದ್ರೊಳಗೆ ನಮಗೆ ರೈತರಿಗೆ ಏನೇನು ಲಾಭ ಇಲ್ಲ. ನಮಗೆ ಇವತ್ತು ಯೋಗ್ಯ ರೇಟ್ ಆಗ್ಬೇಕು ಅಂತಂದ್ರ ಎರಡ್ನೂರು ರೂಪಾಯಿ ಕೊಂಟ್ರೆ ಮಾರ್ಬೇಕ್ರಿ. ಅಂದಾಗ ಒಂದು ನೂರು ರೂಪಾಯಿ ಖರ್ಚು ಐತ್ರಿ ಇದ್ರ. ಈ ಟೊಮೆಟೊಗೆ ಒಂದು ನೂರು ರೂಪಾಯಿ ಖರ್ಚು ಆದಾಗ ನಮ್ಗೆ ರೈತರಿಗೆ ಒಂದ್ ನೂರು ರೂಪಾಯಿ ಉಳಿತೈತಿ. ಆಳಿನ ಪಗಾರ ಬಂತು, ಗಾಡಿ ಬಾಡಿಗೆ ಬಂತು. ಮೂವತ್ತು ರೂಪಾಯಿ ಕೊಂಟ್ರೆ ಗದಗ ಬರ್ಬೇಕಾದ್ರೆ ನಾವು ಬಾಡಿಗೆ ಬೀಳ್ತೈತಿ. ಅದಕ್ಕೆ ನಮ್ಗೇನ ಇದ್ರಾಗ ಲಾಭ ಇಲ್ರಿ.
ಎಷ್ಟು ಎಷ್ಟು ಖರ್ಚು ಮಾಡಿ ಬೆಳೆದಿದ್ರಿ?
ನಾವು ಅದನ್ನ ಲೆಕ್ಕ ಹೆಂಗ್ ಹಾಕ್ಬೇಕ್ರಿ? ರೈತರು ರೈತರು ಕೇಳೋರೇ ಯಾರು ಇಲ್ಲ. ರೈತ ಜಗತ್ತಿನೊಳಗ ಬೆನ್ನೆಲುಬು ಅಂತಾರ. ಅವನ ಪರಿಸ್ಥಿತಿ ಎಷ್ಟು ಗಂಭೀರ ಐತೆ ಅನ್ನೋದು ಯಾರಿಗೆ ಅರ್ಥನ ಮಾಡ್ಕೋವಲ್ರಿ ಸರ್ಕಾರದವ್ರು. ಯಾಕಂದ್ರ ಇವತ್ತು ರೈತ ಎಷ್ಟು ಕಷ್ಟದೊಳಗದಾನ ಅಂತಂದ್ರ ಕಣ್ಣೀರ್ ಸುರ್ಸುವಂಗದನ್ರಿ ಅವ್ರ ರೈತ.
ಕಟ ಕಟಾವಿಗೆ ಎಷ್ಟು ಖರ್ಚಾಗಿತ್ತು?
ಕಟಾವ್ ಐತ್ರಿ, ಹೇಳ್ತೀನಲ್ರಿ, ಒಂದು ಟ್ರೇಕ ನಲವತ್ತ ಐವತ್ತು ರೂಪಾಯಿ ಖರ್ಚು ಬರ್ತ ನೋಡ್ರಿ ಗದಗ ಬರ್ಬೇಕಾದ್ರೆ. ನಾವು ಇನ್ನು ಮುಂದೆ ಒಂದು ಮೂವತ್ ನಲವತ್ತು ರೂಪಾಯಿಕ ನಾವು ಮಾರ್ಕೊಂಡು ಹೋಗ್ಬೇಕ್ರಿ. ಇದ್ರೊಳಗೆ ಏನ್ ಉಳಿತೈತ್ರಿ? ಏನ್ ಲಾಭ ಐತ್ರಿ? ಲಾಭ ಇಲ್ರಿ. ಕಾಯಿಪಲ್ಯ ಮಾಡೋದ್ರೊಳಗೆ ಏನೇನು ಲಾಭ ಇಲ್ಲ. ಮತ್ ರಾತ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.